ದಲಿತರಿಗೆ ಸಮಾನತೆ, ಸಮಾನತೆ, ಸಮಾನತೆ. ಈ ದಲಿತರಿಗೆ ಸಮಾನತೆ ಅನ್ನುವಂತಹದ್ದು ಅದು ಯಾವ ರೀತಿಯಾಗಿ ಆಗ್ಬಿಟ್ಟಿದೆ ಅಂದರೆ, ಜಾತಿಯ ಹೆಸರಿನಲ್ಲಿ ರಾಜಕೀಯವನ್ನು ಮಾಡುವಂತಹ ರಾಜಕಾರಣಿಗಳ ಮನೆಯ ಬಾಗಿಲಿನ ತನಕ ಮಾತ್ರ ಅಷ್ಟೇ ಈ ಸಮಾನತೆ. ಅವರ ಮನೆಯ ಬಾಗಿಲಿನಿಂದ ಒಳಗಡೆ ಸಮಾನತೆ ಅನ್ನುವಂತಹದ್ದು ಪ್ರವೇಶವನ್ನು ಮಾಡೋದೇ ಇಲ್ಲ. ದಲಿತರಿಗೆ ಸಮಾನತೆ, ಸಮಾನತೆ, ಸಮಾನತೆ ಅಂತ ಹೇಳಿಕೊಂಡು ಜಾತಿಯ ಹೆಸರಿನಲ್ಲಿ ರಾಜಕೀಯವನ್ನು ಮಾಡುವಂತಹ ರಾಜಕಾರಣಿಗಳ ಬಾಯಿಯಲ್ಲಿ ಈ ಸಮಾನತೆ, ಸಮಾನತೆ, ಸಮಾನತೆ ಅನ್ನುವಂತಹ ಪದವನ್ನು ಕೇಳಿಸ್ಕೊಂಡು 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 ಈ ಸಮಾನತೆ ಅನ್ನುವಂತಹ ಪದಕ್ಕೆ ಅದು ಎಷ್ಟು ವರ್ಷ ವಯಸ್ಸಾಗ್ಬಿಟ್ಟಿದೆಯೋ ನನಗೆ ಇನ್ನೂ ಸಹ ಸರಿಯಾಗಿ ಅರ್ಥವಾಗ್ತಾ ಇಲ್ಲ. ಇವೆಲ್ಲವೂ ನಮ್ಮ ಜನಸಾಮಾನ್ಯರಿಗೆ ಅರ್ಥವಾಗೋದಿಲ್ವಾ? ಅಥವಾ ಇವೆಲ್ಲವೂ ನಮ್ಮ ಜನಸಾಮಾನ್ಯರಿಗೆ ತುಂಬ ತುಂಬ ಚೆನ್ನಾಗಿ ಅರ್ಥವಾದ್ರೂ ಮತ್ತೆ ಮತ್ತೆ ನಮ್ಮ ಜನಸಾಮಾನ್ಯರು ಮೂರ್ಖರಾಗ್ತಾ ಇದ್ದಾರೆ ಅಂತ ನನಗಿನ್ನೂ ಸಹ ಸರಿಯಾಗಿ ಅರ್ಥವೇ ಆಗ್ತಾ ಇಲ್ಲ. ಕಳೆದ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಜಾತಿ ಹೆಸರಿನಲ್ಲಿ ರಾಜಕಾರಣವನ್ನು ಮಾಡುವಂತಹ ರಾಜಕಾರಣಿಗಳು ಜಾತಿ ಹೆಸರಿನಲ್ಲಿ ರಾಜಕೀಯವನ್ನು ಮಾಡಿಕೊಂಡು ಬರ್ತಾನೆ ಇದ್ದಾರೆ. ಈ ರೀತಿಯಾಗಿ ಜಾತಿ ಹೆಸರಿನಲ್ಲಿ ರಾಜಕೀಯವನ್ನು ಮಾಡುವಂತಹ ರಾಜಕಾರಣಿಗಳು ಎಲ್ಲ ಸಮುದಾಯದ ಜನರನ್ನು ಒಟ್ಟಿಗೆ ಸೇರಿಸಿ ಒಂದು ದೊಡ್ಡದಾದಂತಹ ರಾಜಕೀಯ ಸಮಾವೇಶವನ್ನು ಮಾಡ್ತಾರೆ. ಆ ರಾಜಕೀಯ ಸಮಾವೇಶದಲ್ಲಿ ಎಲ್ಲ ಸಮುದಾಯವನ್ನು ಉದ್ದೇಶಿಸಿ ಇಲ್ಲಿ ನೆರೆದಿರುವಂತಹ ಎಲ್ಲ ಸಮುದಾಯದವರು ಸಮಾನರು ಅಂತ ದೊಡ್ಡದಾಗಿ ಭಾಷಣವನ್ನು ಹೊಡಿತಾರೆ. ಆ ಭಾಷಣವನ್ನು ಕೇಳಿಸಿಕೊಂಡಂತಹ ನಮ್ಮ ಜನಸಾಮಾನ್ಯರು ಜೋರಾಗಿ ಚಪ್ಪಾಳೆಯನ್ನು ತಟ್ಟುತ್ತಾ, ಶಿಳ್ಳೆಯನ್ನು ಹೊಡೆಯುತ್ತಾ, ಅಣ್ಣಂಗೆ ಜೈ, ಅಕ್ಕಂಗೆ ಜೈ ಅಂತ ದೊಡ್ಡ ದೊಡ್ಡದಾಗಿ ಘೋಷಣೆಗಳನ್ನು ಕೂಗ್ತಾರೆ. ನಿಮಗೆ ವಾಸ್ತವಿಕ ಗೊತ್ತಾ? ವಾಸ್ತವಿಕವಾಗಿ ನಾವು ನೋಡೋದಾಯಿತು ಅಂತಂದರೆ, ಈ ರೀತಿಯಾಗಿ ಜಾತಿ ಹೆಸರಿನಲ್ಲಿ ರಾಜಕೀಯವನ್ನು ಮಾಡ್ಕೊಂಡು ಬರ್ತಿರುವಂತಹ ರಾಜಕಾರಣಿ ಎಂದಿಗೂ ಯಾವ ದಲಿತ ಮಹಿಳೆಯನ್ನು ತಮ್ಮ ಮನೆಯ ಸೊಸೆಯನ್ನಾಗಿ ಮಾಡ್ಕೊಂಡಿರೋದಿಲ್ಲ, ಅಥವಾ ದಲಿತ ಹುಡುಗನನ್ನು ತಮ್ಮ ಮನೆಯ ಅಳಿಯನ್ನಾಗಿ ಮಾಡ್ಕೊಂಡಿರೋದಿಲ್ಲ. ಇಂತಹ ಜಾತಿ ಹೆಸರಿನಲ್ಲಿ ರಾಜಕೀಯವನ್ನು ಮಾಡುವಂತಹ ರಾಜಕಾರಣಿಗಳು ತಮ್ಮ ರಾಜಕೀಯ ಉದ್ದೇಶವನ್ನು ಈಡೇರಿಸ್ಕೊಳ್ಳೋದಕ್ಕೆ ಮಾತ್ರ ನಾವು ಸಮಾನತೆಯನ್ನು ನೀಡಿದ್ದೇವೆ, ನಾವು ನಿಮ್ಮ ಪರವಾಗಿದ್ದೇವೆ, ನಾವೆಂದೆಂದಿಗೂ ನಿಮ್ಮ ಪರವಾಗಿ ಅಂತ ದೊಡ್ಡ ದೊಡ್ಡದಾಗಿ ಭಾಷಣಗಳನ್ನು ಹೊಡಿತಾ ಇರ್ತಾರೆ. ಅದಕ್ಕಾಗಿಯೇ ನಾನು ವಿಡಿಯೋ ಮೊದಲೇ ಹೇಳಿದ್ದು, ದಲಿತರಿಗೆ ಸಮಾನತೆ ಅನ್ನುವಂತಹದ್ದು ಇಂತಹ ಜಾತಿ ಹೆಸರಿನಲ್ಲಿ ರಾಜಕೀಯವನ್ನು ಮಾಡುವಂಥ ರಾಜಕಾರಣಿಗಳ ಮನೆಯ ಬಾಗಿಲಿನ ತನಕ ಮಾತ್ರ ಅಷ್ಟೇ, ಅವರ ಮನೆಯ ಬಾಗಿಲಿಂದ ಒಳಗಡೆ ಸಮಾನತೆ ಅನ್ನುವಂತಹದ್ದು ಪ್ರವೇಶವನ್ನು ಮಾಡೋದೇ ಇಲ್ಲ ಅಂತ. ಇತ್ತೀಚೆಗೆ ತುಂಬ ತುಂಬ ಮದುವೆಗಳಾದವು, ಒಂದಷ್ಟು ಮದುವೆಗಳು ಅಂತಲೇ ತಿಳ್ಕೊಳ್ಳಿ, ಇವರೆಲ್ಲ ರಾಜಕೀಯವಾಗಿ ಸ್ಟೇಜ್ ಮೇಲೆ ಬಂದು ದೊಡ್ಡ ದೊಡ್ಡದಾಗಿ ಭಾಷಣಗಳನ್ನು ಮಾಡ್ತಾಯಿದ್ರು. ನಾವು ಸಮಾನತೆಯನ್ನು ನೀಡ್ತೀವಿ, ನಾವು ಎಲ್ಲರಿಗೂ ಸರಿಸಮವಾಗಿ ನೋಡ್ತಾಯಿವಿ, ಎಲ್ಲ ಜಾತಿಗಳನ್ನು ಒಂದೇ ರೀತಿಯಾಗಿ, ಇದು ಜಾತ್ಯತೀತತೆಯ ದೇಶ, ಹೀಗೆ ಅದು ಇದು ಅಂತ ಅಂದ್ಬಿಟ್ಟು ದೊಡ್ಡ ದೊಡ್ಡದಾಗಿ ಭಾಷಣಗಳನ್ನು ಹೊಡಿತಾಯಿದ್ರು. ಇಂತಹ ರಾಜಕಾರಣಿಗಳೇ ತಮ್ಮ ಜಾತಿಯನ್ನು ಬಿಟ್ಟು ತಮ್ಮ ಮಗಳಿಗಾಗಿರ್ಬೋದು ಮಗನಿಗಾಗಿರ್ಬೋದು ಬೇರೆ ಜಾತಿಯ ಮಕ್ಕಳನ್ನು ಕೊಟ್ಟು ಮದುವೆಯನ್ನು ಮಾಡಿಕೊಡ್ಲಿಲ್ಲ, ಅಥವಾ ಅಳಿಯನ್ನಾಗಿ ಮಾಡಿಕೊಳ್ಳಿಲ್ಲ, ಸೊಸೆಯನ್ನಾಗಿ ಮಾಡಿಕೊಳ್ಳಿಲ್ಲ. ಇವ್ರುಗಳು ಮಾತ್ರ ಇವರ ಜಾತಿ ಬೇಕು, ಇವರ ಜಾತಿ ರಾಜಕಾರಣ, ಇವ್ರುಗಳು ಜಾತಿ ಬೇಕು, ಬಟ್ ರಾಜಕೀಯಕ್ಕೆ ಮಾತ್ರ ಜಾತಿ ಅನ್ನೋದನ್ನು ಈ ರೀತಿಯಾಗಿ ತೆಗೆದುಕೊಂಡು ಬಂದು ಇದೇ ನಮ್ಮ ಸಮಾಜದಲ್ಲಿ ಈ ರೀತಿಯಾದಂತಹ ಕೆಲಸಗಳನ್ನು ಮಾಡುವಂತಹದ್ದು. ಇದರ ಜೊತೆಗೆ ದಲಿತ ನಾಯಕರಲ್ಲಿ ನಾನು ಕೇಳ್ಕೊಳ್ಳುವಂತಹದ್ದು, ಬೇರೆಯವ್ರಿಗೆ ಅವಕಾಶಗಳನ್ನು ಕೊಡಿ ನಿಮ್ಮ ಕ್ಷೇತ್ರದಲ್ಲಿ, ಅವ್ರುಗಳನ್ನು ಸಹ ಬೆಳೀಲಿ. ನೀವು ಎಲ್ಲಿಯ ತನಕ ನೀವಾಯಿತು, ನಿಮ್ಮ ಮಗ ಆಯಿತು, ಮೊಮ್ಮಗ ಆಯಿತು, ಮರಿ ಮೊಮ್ಮಗ ಆಯಿತು ಅಂತಂದ್ಬಿಟ್ಟು ನೀವುಗಳೇ ಉದ್ಧಾರ ಆಗ್ತಿರ್ತೀರ ರಾಜಕೀಯದಲ್ಲಿ. ಬೇರೆಯವ್ರಿಗೂ ಅವಕಾಶಗಳನ್ನು ಕೊಡಿ, ಅವರನ್ನು ಸಹ ಉದ್ಧಾರವಾಗಲಿ. ಇಲ್ಲಿ ಸ್ನೇಹಿತರ ಎಲ್ಲರನ್ನೂ ಸಹ ಸ್ವಾರ್ಥಿಗಳನ್ನೇ, ತಮ್ಮ ತಮ್ಮ ಉದ್ದೇಶಗಳು, ತಮ್ಮ ತಮ್ಮ ರಾಜಕೀಯ ಉದ್ದೇಶಗಳು ಮಾತ್ರ ಇರ್ತಾರೆ. ಹೀಗಾಗಿಯೇ ಈ ರೀತಿಯಾಗಿ ಜಾತಿ ರಾಜಕಾರಣವನ್ನು ಮಾಡ್ತಾರಲ್ಲ, ಅಂತಹ ರಾಜಕಾರಣಗಳಿಂದ ರಾಜಕಾರಣಿಗಳಿಂದ ದಯಮಾಡಿ ದೂರದಲ್ಲಿರಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.